ನಾವು ಅಸ್ಪೃಶ್ಯತೆ ನಿವಾರಣೆ ಆಗಿದೆ, ಸಮಾನತೆ ಆಗ್ತಾ ಇದೆ, ಎಲ್ಲ ನಾವೆಲ್ಲ ಒಂದು ಅಂತಕ್ಕಂಥ ನಡೀತಕ್ಕಂಥ ರಾಜ್ಯ ಸರ್ಕಾರ ಇವತ್ತು ಇಂಥದ್ರ ಬಗ್ಗೆ ಭಾಳ ಹೆಚ್ಚಿನ ಕ್ರಮ ಕೈಗೊಳ್ಳಬೇಕು. ಒಂದು ಮರ್ಯಾದೆಗೇಡಿ ಹತ್ಯೆ ಮಾಡ್ತಕ್ಕಂಥ ಹಕ್ಕು ಯಾರಿಗೂ ಇಲ್ಲ.
ಜಾತಿ ವ್ಯವಸ್ಥೆ ಎಷ್ಟು ಗಟ್ಟಿಯಾಗಿ ಬೇರೂರಿದೆ ಈ ಸಮಾಜದಲ್ಲಿ, ಈ ವ್ಯವಸ್ಥೆಯಲ್ಲಿ ಅನ್ನೋದಕ್ಕೆ ಇದೊಂದು ದೊಡ್ಡ ಉದಾಹರಣೆ. ಈ ಮನಸ್ಥಿತಿ ಬರೀ ಅವನಿಂದ ಬಂದಿದ್ದಲ್ಲ, ಇದು ಒಂದು ಕೆಟ್ಟ ಸಮಾಜದ ಗುಣವ್ಯವಸ್ಥೆ ಇದು.
ಘಟನೆ ಮಾಡ್ತಕ್ಕಂಥ ಇಂಥ ಒಂದು ಜಾತಿ ಅಭಿಮಾನ ಇರ್ತಕ್ಕಂಥ ಒಬ್ಬ ತಂದೆ ಕರ್ನಾಟಕದ ಅಲ್ಲ, ಇಡೀ ದೇಶದ ಎಲ್ಲ ತಂದೆಗೆ ಒಂದು ಪಾಠ ಆಗುವಂಥ ನಿಟ್ಟಿನಲ್ಲಿ ನಮ್ಮ ಸರ್ಕಾರ ಕೆಲಸ ಮಾಡಬೇಕು ಮತ್ತು ಕಾನೂನು ವ್ಯವಸ್ಥೆ ಅವರಿಗೆ ಕಠಿಣದಿಂದ ಕಠಿಣ ಕ್ರಮ ಜರುಗಿಸಬೇಕು. ಅವರ ಒಂದು ಆ ಶಿಕ್ಷಣ ಇಡೀ ಮಾನವ ಕುಲಕ್ಕೆ ಪಾಠ ಆಗಬೇಕು.
ಘಟನೆ ಯಾವುದೇ ಕಾರಣದಲ್ಲಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಮರುಕಳಿಸಬಾರ್ದು, ನಡಿಬಾರ್ದು. ಇದು ಏನೇನು ಕನಸಿತ್ತು ಆ ಎಮ್ಮಂದು, ಆ ಕೂಸಿಂದ ಏನಿತ್ತು, ಇವತ್ತು ಯಾವುದು ಹೊರಗೆ ಬಂದ ಕೇಸಿ ನಮ್ಮನ್ನು ದೇಶನೇ ನೋಡಲಿಲ್ಲ.
ಸೊ ಮೊನ್ನೆ ಒಂದು 2 ದಿನ ಕೆಳಗಡೆ ಏನು ಹುಬ್ಬಳ್ಳಿ ಜಿಲ್ಲೆಯಲ್ಲಿ ಆಗಿರ್ತಕ್ಕಂಥ ಮರ್ಯಾದೆ ಹತ್ಯೆ ವಿಷಯ ಕುರಿತು ಖಂಡಿಸುತ್ತಾ ತನ್ನ ಗರ್ಭಿಣಿ ಮಗಳನ್ನೇ ಕೊಲ್ತಾನೆ ಅಂತಂದಾಗ ಇದು ಬರೀ ಅವನ ಒಂದು ಸಿಟ್ಟು ಅಲ್ಲ, ಸಮಾಜದಲ್ಲಿ ನನ್ನ ಮಗಳು ಕೀಳು ಜಾತಿಯವನಿಗೆ ಮದುವೆ ಆಗಿದ್ದಾಳೆ, ನನ್ನ ಏನಂತಾರೆ ಇಜ್ಜತ್ ಅಂತ ನಾವಂತೀವಿ ಬೀದರ್ ಕಡೆ, ಅದು ಏನು ಮಾನ ಹರಾಜಾಗ್ತದೆ ಅನ್ನೋಂಥ ವಿಷಯ ಇಟ್ಕೊಂಡು ಬರೀ ಅವನ ಮೈಂಡಲ್ಲಿ ಇಟ್ಕೊಂಡು ಖುದ್ದು ತನ್ನ ಮಗಳನ್ನೇ ಕೊಚ್ಚಿ ಕೊಂದಿದ್ದಾನೆ. ಈ ಮನಸ್ಥಿತಿ ಬರೀ ಅವನಿಂದ ಬಂದಿದ್ದಲ್ಲ, ಇದು ಒಂದು ಕೆಟ್ಟ ಸಮಾಜದ ಗುಣವ್ಯವಸ್ಥೆ ಇದು. ಆ ಕೆಟ್ಟ ಸಮಾಜನ ಮೊದಲೆಲ್ಲ ಇತ್ತು. ಮೊದಲೇನೇ ಇತ್ತಪ್ಪ ಅಂತಂದ್ರೆ ಗಂಡ ಸತ್ತಾಗ ಅವರಿಗೆ ಸತಿ ಸಹಗಮನ ಪದ್ಧತಿ ಅಂತೇಳಿ ಹೆಣ್ಮಗನ ಅಲ್ಲಿ ಸುಡ್ತಾ ಇರ್ತಕ್ಕಂಥ, ಗಂಡ ಸುಡ್ತಾ ಇರ್ತಕ್ಕಂಥ ಚಿತಾದಲ್ಲಿ ಹೆಣ್ಮಗಳು ಕೂಡ ಹಾಕಿ ಸುಟ್ಟಾಕ್ಬಿಡ್ತಿದ್ರು. ಸೊ ಅದೇ ಥರ ಮುಂದುವರೆದು ಬಿಟ್ಟಿದ್ದು, ಬದಲಾವಣೆ ಹಾಕೋತ ಹಾಕೋತ ಬಂದ್ಬಿಟ್ಟು ಇವತ್ತಿದು ಮರ್ಯಾದೆ ಹತ್ಯೆ ಅನ್ನೋಂಥ ಕೇಸ್ ಆಗಿಬಿಟ್ಟಿದೆ ಇದು. ಈ ಜಾತಿ ವ್ಯವಸ್ಥೆ ಎಷ್ಟು ಗಟ್ಟಿಯಾಗಿ ಬೇರೂರಿದೆ ಈ ಸಮಾಜದಲ್ಲಿ, ಈ ವ್ಯವಸ್ಥೆಯಲ್ಲಿ ಅನ್ನೋದಕ್ಕೆ ಇದೊಂದು ದೊಡ್ಡ ಉದಾಹರಣೆ. ಅದೇ ಮಗಳು ಜಾತಿ ಆದರೆ, ಸ್ವಂತ ಜಾತಿಯಲ್ಲಿ ಮದುವೆ ಆದರೆ ಅವನೇ ಖುಷಿ ಖುಷಿಯಿಂದ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿಬಿಟ್ಟು ಅವನು ಇವತ್ತು ಸೆಲೆಬ್ರೇಟ್ ಮಾಡಬೇಕಿತ್ತು. ಆದರೆ ಬರೀ ಜಾತಿ ಅನ್ನೋಂಥ ಒಂದೇ ಒಂದು ಕಾರಣ ಬಂದಿರೋಗೋಸ್ಕರ ಅದೇ ಖುದ್ದು ತನ್ನ ಮಗಳನ್ನು ಕೊಚ್ಚಿ ಕೊಂದಿದ್ದಾನೆ ಇವತ್ತು. ಇದೆಲ್ಲ ಬಂದಿದ್ದು ಜಾತಿ ವ್ಯವಸ್ಥೆಯ ಗಟ್ಟಿ ಬೇರೆ ಊರಿರೋದ್ರಿಂದ. ಹೀಗಾಗಿ ಪೊಲೀಸ್ ಡಿಪಾರ್ಟ್ಮೆಂಟು ಇದರಲ್ಲಿ ಬರೀ ಮರ್ಡರ್ ಕೇಸನ್ನು FIR ಅಲ್ಲಿ ದಾಖಲಿಸದೆ ಇದರಲ್ಲಿ ಮುಖ್ಯವಾಗಿ ಜಾತಿ ಕಾರಣದಿಂದ ಆಗಿರ್ತಕ್ಕಂಥ ಇನ್ಸಿಡೆಂಟ್ ಇದು. ಹಾಗಾಗಿ ಇದರಲ್ಲಿ ಅಟ್ರಾಸಿಟಿ ಕೇಸ್ ಸೇರಿಸ್ಬಿಟ್ಟು ಅವರನ್ನು ಅತಿ ಕಠಿಣಾತಿ ಕಠಿಣ ಶಿಕ್ಷೆಯನ್ನು ನೀಡಬೇಕಾಗಿ ನಾನು ಸರ್ಕಾರದಲ್ಲಿ ಮನವಿ ಮಾಡಿಕೊಳ್ತೇನೆ. ಹಾಗಾಗಿ ಇದನ್ನೇ ಇದು ನಾವು ಪುನಃ ಹಿಂದ್ಗಡೆ ಹೋದಾಗ ಸುಪ್ರೀಂ ಕೋರ್ಟ್ ಕೂಡ ಒಂದು ಇಶ್ಯೂ ಹೇಳ್ತಿದ್ರಲ್ಲಿ, ಅಂದ್ರೆ ಯಾವುದೇ ಆನರ್ ಕಿಲ್ಲಿಂಗ್ ಆಗ್ತಾ ಇಲ್ಲಿ ಜಾತಿ ತಾರತಮ್ಯಕ್ಕೋಸ್ಕರ ಆನರ್ ಕಿಲ್ಲಿಂಗ್ ಆಗ್ತೆ, ಅದನ್ನ ಬರೀ ಮರ್ಡರ್ ಕೇಸ್ ಅಂತೇಳಿ ಕನ್ಸಿಡರ್ ಮಾಡಿ ಅಂತೇಳಿ ಸುಪ್ರೀಂ ಕೋರ್ಟ್ ಒಂದು ವೇಳೆ ಹೇಳಿತು ಒಂದು ಸಮಯದಲ್ಲಿ. ಆದ್ರೂ ಕೂಡ ಈ ಟೈಮಲ್ಲಿ ಇದು ಆನರ್ ಕಿಲ್ಲಿಂಗ್ ಆಗ್ತಿರೋದು ಬರೀ ಜಾತಿ ಕಾರಣದಿಂದ. ಹಾಗಾಗಿ ಇದರಲ್ಲಿ ಅಟ್ರಾಸಿಟಿ ಕೇಸ್ ಕೂಡ ನೀವು ದಾಖಲಿಸಬೇಕನ್ನೋ ನಾನು ವಿನಂತಿಸಿಕೊಳ್ತೇನೆ. ನನ್ನ ಹೆಸರು ವಿನೋದ್ ರತ್ನಾಕರ್, ದಲಿತ್ ಯೂನಿಟಿ ಮೂವ್ಮೆಂಟ್ ಸಂಸ್ಥಾಪಕ.
ಅನ್ಯ ಜಾತಿ ಹುಡುಗನಿಗೆ ಪ್ರೀತಿಸಿ ಮದುವೆಯಾಗಿದ್ದಾಳೆ ಅನ್ನೋ ಒಂದೇ ಕಾರಣಕ್ಕೆ ಸ್ವಂತ ತಂದೆನೇ ಮತ್ತು 7 ತಿಂಗಳ ಗರ್ಭವತಿ ಮಗಳನ್ನು ಕೊಂದು ಹಾಕ್ತಾನ ಅಂತಂದ್ರೆ ಇದು ಕರ್ನಾಟಕದಲ್ಲಿ ಎಂಥ ದುರ್ದೈವ ನಮಗೆ. ಇವತ್ತು ಇಡೀ ಕರ್ನಾಟಕ ರಾಜ್ಯ ತಲೆ ತಗ್ಗಿಸುವಂಥ ಸುದ್ದಿ ಇದು. ಅಂಥ ತಂದೆಗೆ ಸಾರ್ವಜನಿಕವಾಗಿ ಆ ಇಡೀ ಕುಟುಂಬಕ್ಕೆ ಶಿಕ್ಷೆ ಕೊಡುವಂಥ ಕೆಲಸ ಮಾಡಬೇಕು. ಅವರ ಒಂದು ಆ ಶಿಕ್ಷಣ ಇಡೀ ಮಾನವ ಕುಲಕ್ಕೆ ಪಾಠ ಆಗಬೇಕು. ಆ ಇಂಥ ಘಟನೆ ಮಾಡ್ತಕ್ಕಂಥ ಇಂಥ ಒಂದು ಜಾತಿ ಅಭಿಮಾನ ಇರ್ತಕ್ಕಂಥ ಒಬ್ಬ ತಂದೆ ಕರ್ನಾಟಕದ ಅಲ್ಲ, ಇಡೀ ದೇಶದ ಎಲ್ಲ ತಂದೆಗೆ ಒಂದು ಪಾಠ ಆಗುವಂಥ ನಿಟ್ಟಿನಲ್ಲಿ ನಮ್ಮ ಸರ್ಕಾರ ಕೆಲಸ ಮಾಡಬೇಕು ಮತ್ತು ಕಾನೂನು ವ್ಯವಸ್ಥೆ ಅವರಿಗೆ ಕಠಿಣದಿಂದ ಕಠಿಣ ಕ್ರಮ ಜರುಗಿಸಬೇಕು. ಇದು ಒಂದು ಗರ್ಭವತಿ ಹೆಣ್ಣುಮಗಳನ್ನು ಸ್ವಂತ ತಂದೆನೇ ಕೊಲ್ತಾನಂತಂದ್ರೆ ಇದು ಅತ್ಯಂತ ದುರ್ದೈವ ಸಂಗತಿ. ಅದಕ್ಕಾಗಿ ಇವರಿಗೆ ಆ ಜಾತಿ ಆಧಾರಿತ ಕೊಲೆ ಮಾಡಿದ್ರಿಂದ ಇವರಿಗೆ ಅಟ್ರಾಸಿಟಿ ಪ್ರಕರಣ ಕೂಡ ದಾಖಲು ಮಾಡಬೇಕು. ನಮ್ಮ ದೇಶ ನಡೆಯೋದು ಸಂವಿಧಾನ ಅಡಿಯಲ್ಲಿ. ಹಾಗಾಗಿ ನಾವು ಸಂವಿಧಾನಕ್ಕೆ ಗೌರವಿಸ್ತಾ ನಮ್ಮ ಸರ್ಕಾರದಲ್ಲಿ ಮನವಿ ಮಾಡೋದಿಷ್ಟೇ, ಇಂಥ ತಂದೆಗೆ ಈ ಏನು ಮಗಳನ್ನು, ಸ್ವಂತ ಮಗಳನ್ನು ಕೊಂದಿರುವಂಥ ಈ ತಂದೆಗೆ ಅವರ ಇಡೀ ಕುಟುಂಬಕ್ಕೆ ಒಂದು ಕಠಿಣ ಶಿಕ್ಷೆ ಆಗಲಿ ಮತ್ತು ಮುಂದೆ ಬರುವಂಥ ಇಂಥ ಜಾತಿ ಅಭಿಮಾನ ಇರ್ತಕ್ಕಂಥ ಎಲ್ಲ ತಾಯಿ ತಂದೆಯರಿಗೆ ಪಾಠ ಆಗಲಿ ಅಂಥೇಳಿ ನಾನು ಮೂಲಕ ಕೇಳ್ಕೊಳ್ತೇನೆ.
ಇವತ್ತು ರಾಜ್ಯ ಸರ್ಕಾರ ಆಗಲಿ ಮತ್ತು ಮಾನವೀಯತೆ ದೃಷ್ಟಿಯಿಂದ ಸಮಾನತೆಗಾಗಿ, ಅಸ್ಪೃಶ್ಯತೆ ನಿವಾರಣೆಗಾಗಿ ಏನು ನಡೀತಕ್ಕಂಥ ರಾಜ್ಯ ಸರ್ಕಾರ, ನಡೆಸ್ತಕ್ಕಂಥ ರಾಜ್ಯ ಸರ್ಕಾರ ಒಂದು ಅತ್ಯುತ್ತಮವಾದಂಥ ಒಂದು ರಾಜ್ಯ ಸರ್ಕಾರ ನಡೆಸ್ತಾ ಇದೆ. ಆದರೆ ಮೊನ್ನೆ ನಡೆದಿರ್ತಕ್ಕಂಥ 5-6 ದಿನಗಳ ಹಿಂದೆಗಡೆ ನಡೆದಿರ್ತಕ್ಕಂಥ ಹುಬ್ಬಳ್ಳಿಯಲ್ಲಿ ಆಗಿರ್ತಕ್ಕಂಥ ಘಟನೆ ಭಾಳ ಘೋರ ಒಂದು ಹೆಚ್ಚಿನ ಒಂದು ಇದರಲ್ಲಿ ಒಂದು ರಾಜ್ಯನೇ ಅಲ್ಲ ದೇಶನೇ ಬೆಚ್ಚಿ ಬೀಳ್ತಕ್ಕಂಥ ಒಂದು ಅಹಿತಕರ ಘಟನೆ ನಡೆದು ಹೋಗಿಬಿಡ್ತು. ಯಾಕಂದರೆ ಅಲ್ಲಿ ಮೇಲ್ವರ್ಗದ ಮಹಿಳೆಯನ್ನು ಪ್ರೀತಿಸಿರ್ತಕ್ಕಂಥ ದಲಿತ ಹುಡುಗ ಆ ಹುಡುಗನನ್ನು ಬಿಟ್ಟು ಅದೇ ಕುಟುಂಬದವರು, ಆ ಮಹಿಳೆಯ ಒಂದು ಹುಡುಗಿಯ ಕುಟುಂಬದವರೇ ಇವತ್ತೇನು 7 ತಿಂಗಳ ಗರ್ಭಿಣಿಯನ್ನು ಘನಘೋರವಾಗಿ ಏನು ಹತ್ಯೆ ಮಾಡಿದಲ್ದೇ ಹೊಟ್ಟೆಯಲ್ಲಿರ್ತಕ್ಕಂಥ ಮಗುನೂ ಕೂಡ ಹತ್ಯೆ ಮಾಡಿದಂಥ ಪರಿಸ್ಥಿತಿ ಇವತ್ತು ರಾಜ್ಯ ಸರ್ಕಾರದಲ್ಲಿ ಇವತ್ತು ಭಾಳ ಎದ್ದು ಬೀಳ್ತಕ್ಕಂಥ ಒಂದು ಕಣ್ಣಿಗೆ ಕಾಣಿಸ್ತಕ್ಕಂಥ ಘಟನೆ ಕಾಣಿಸ್ತಿದೆ. ನಾವು ಅಸ್ಪೃಶ್ಯತೆ ನಿವಾರಣೆ ಆಗಿದೆ, ಸಮಾನತೆ ಆಗ್ತಾಯಿದೆ, ಎಲ್ಲ ನಾವೆಲ್ಲ ಒಂದು ಅಂತಕ್ಕಂಥ ನಡೀತಕ್ಕಂಥ ರಾಜ್ಯ ಸರ್ಕಾರ ಇವತ್ತು ಇಂಥದ್ರ ಬಗ್ಗೆ ಭಾಳ ಹೆಚ್ಚಿನ ಕ್ರಮ ಕೈಗೊಳ್ಳಬೇಕು. ಅಂಥವ್ರಿಂದ ಯಾರ್ಯಾರು ಏನೇನಿದ್ದರೂ ಕೂಡ ಯಾವುದೇ ರೀತಿಯಲ್ಲೂ ಕೂಡ ಅಂಥವ್ರನ್ನ ಒಂದು ದೊಡ್ಡ ಪ್ರಮಾಣದ ಗಲ್ಲು ಶಿಕ್ಷೆನೇ ವಿಧಿಸ್ಬೇಕು ಇವತ್ತು. ಯಾಕಂದ್ರೆ ಆ ರೀತಿ ಒಂದು ಮರ್ಯಾದೆಗೇಡಿ ಹತ್ಯೆ ಮಾಡ್ತಕ್ಕಂಥ ಹಕ್ಕು ಯಾರಿಗೂ ಇಲ್ಲ. ಇವತ್ತು ಹುಟ್ಟಿದ ಮೇಲೆ ನಾವು ಹೆಂಗೆ ಬದುಕಬೇಕು ಎಂಬುದು ಆ ಜೀವಕ್ಕೆ ಗೊತ್ತಿರ್ತದೆ. ಆದರೆ ಇವ್ರು ಮಾಡಿರ್ತಕ್ಕಂಥ ಒಂದು ಘಟನೆ ಭಾಳ ಕೆಟ್ಟದಾಗ್ಯದ. ರಾಜ್ಯ, ದೇಶ, ಇಡೀ ಪ್ರಪಂಚನೇ ನಡುಗತಕ್ಕಂಥ ಕೆಲಸ ಆಗಿಬಿಟ್ಟದ. ರಾಜ್ಯದಲ್ಲಿ, ದೇಶದಲ್ಲಿ ಇಂಥ ಅಹಿತಕರ ಘಟನೆಗಳು ನಡಿಬಾರ್ದು ಅಂತಕ್ಕಂಥದ್ದೇ ಒಂದು ನಮ್ಮ ಉದ್ದೇಶ. ಗೃಹಮಂತ್ರಿಗಳು ಇದ್ರ ಬಗ್ಗೆ ಭಾಳಷ್ಟು ಗಮನ ಕೊಡಬೇಕು. ಈ ರೀತಿ ಘಟನೆ ಮರುಕಳಿಸ್ದಂಗೆ ಆಗಬೇಕು, ಮರುಕಳಿಸ್ದಂಗೆ ಹೋಗ್ಬೇಕು. ಯಾಕಂದ್ರೆ ಈ ರೀತಿ ಘಟನೆಗಳು ಆಗೋದ್ರಿಂದ ಯಾರಿಗೂ ಬಯಲ್ದಂಗೆ ಆಕೈತದ. ಚಂದಪ್ಪ ಮುನಿಯಪ್ಪನವ್ರು, ಜಿಲ್ಲಾ ಸಂಘಟನಾ ಸಂಚಾಲಕರು, ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ, ಯಾದಗಿರಿ.
ನಿಮಗೆ ನಿಮ್ಮ ಮಗಳೇ ಹೋದಾಗ ಇಂಥದ್ದನ್ನು ಘಟನೆಯನ್ನು ಖಂಡಿಸಿ ನೀವು ಇದು ಆರೋಪ ಮಾಡಿರ್ತಕ್ಕಂಥದ್ದು, ಇದು ಕೊಲೆ ಮಾಡಿರ್ತಕ್ಕಂಥದ್ದು, ಇದು ಎಷ್ಟರ ಮಟ್ಟಿಗೆ ಸಮಂಜಸ? ತಕ್ಷಣ ಇವ್ರನ್ನೆಲ್ಲರನ್ನ ಎಷ್ಟು ಮಂದಿ ಅದಾರ, ಅವ್ರ ಜೊತೆಗೆ ಎಷ್ಟು ಮಂದಿ ಅದಾರ, ಅವ್ರಿಗೆಲ್ಲ ಏನದ ಗಲ್ಲು ಶಿಕ್ಷೆ ಆಗ್ಬೇಕು. ಅಂದಾಗ ಮಾತ್ರ ಮುಂದೆ ಇಂಥ ಘಟನೆ ನಡೆಯೋದಿಲ್ಲ. ಅವ್ರನ್ನ ಬಿಟ್ಟು ಬೇಲ್ ಮಾಡಿ ಏನಾದರೂ ಮಾಡ್ಕೇಸಿ ಬಿಟ್ಟಿದ್ರೆ ಏನಂತದ, ನಾಳೆ ಇನ್ನೊಂದು ಆತು ಇನ್ನೊಂದು ಆತು. ಇಂಥ ಘಟನೆ ಯಾವುದೇ ಕಾರಣದಲ್ಲಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಮರುಕಳಿಸಬಾರ್ದು, ನಡಿಬಾರ್ದು. ಇದೇನಾಗ್ಯದ ಘಟನೆ ಅದು ಅಲ್ಲಿ ಸತ್ತಿರ್ತಕ್ಕಂಥದ್ದು ಮರಣಾಂತಿಕ ಅಲ್ಲೇ ಆಗಿರೋ ಮರಣ ಹೊಂದಿರತಕ್ಕಂಥ ಒಬ್ಬರಲ್ಲ, ಎರಡಕ್ಕ ಮಗು ತಾಯಿ ಎರಡಕ್ಕ ಅಲ್ಲೇ ಮಾಡಿರ್ತಕ್ಕಂಥದ್ದು ಇದು ದೊಡ್ಡ ಪ್ರಕರಣ. ಇದು ಯಾವುದೇ ಕಾರಣಕ್ಕೆ ಜಾಮೀನು ಸಿಗಬಾರ್ದು, ಜಾಮೀನು ಸಿಗಬಾರ್ದು. ಇದರಿಂದ ಯಾರ್ಯಾರ ಎಲ್ಲೇ ಎಷ್ಟು ಮಂದಿ ಫೋನ್ ಕಾಲ್ನಲ್ಲಿ ಏನು ಸಂಪರ್ಕ ಅವ್ರನ್ನೆಲ್ಲರೂ ತಂದು ಕೇಸಿ ಒಳಗೆ ತಂದು ಜೈಲಿಗೆ ತಳ್ಳತಕ್ಕಂಥ ಕೆಲಸ ರಾಜ್ಯದ ಗೃಹ ಸಚಿವರು ಮಾಡಬೇಕು. ಮುಂದೆ ಇಂಥ ಘಟನೆ ಯಾವುದೇ ಸಮಾಜದ ಮ್ಯಾಗ ನಡಿಬಾರ್ದು. Not only ಕೆಳಮಟ್ಟ ತಳಮಟ್ಟ ಮೇಲ್ವರ್ಗ ಪ್ರಶ್ನೆ ಬರಲ್ಲ, ಜೀವ ಜೀವನೇ. ಆದರೆ ಮುಂದಿನ ತಲೆ ನಮ್ಮ ರಾಜ್ಯದಲ್ಲಿ ಇಂಥ ಘಟನೆ ನಡಿಬಾರ್ದು. ಎರಡು ಪ್ರಕರಣ ಮಾಡಿ ಎರಡೂ ಕೊಲೆ ಮಾಡಿದಂಗೆ ಅವ್ರು ಒಂದಲ್ಲ, ಎರಡೂ ಕೊಲೆ ಮಾಡಿದಂಗೆ ಅದ. ಮುಂದಿನ ದಿವಸ ಆ ಮಗುಂದು ಕನಸು ಏನಿತ್ತು ಏನಿಲ್ಲ, ಇಡೀ ದೇಶನೇ ತಿರುಗಿ ನೋಡ್ತಕ್ಕಂಥ ಕೆಲಸ ಅಂತಾರೆ ಮಕ್ಕಳು ಹಂಗಾಗಿ ಹುಟ್ತಾರೆ. ಆದರೆ ಇವತ್ತು ಏನೇನು ಕನಸಿತ್ತು ಆ ಎಮ್ಮಂದು, ಆ ಕೂಸಿಂದ ಏನಿತ್ತು, ಇವತ್ತು ಯಾವುದು ಹೊರಗೆ ಬಂದ ಕೇಸಿ ನಮ್ಮನ್ನು ದೇಶನೇ ನೋಡಲಿಲ್ಲ. ಅಂಥದ್ರಲ್ಲಿ ಇವತ್ತು ಮಣ್ಣು ಪಾಲಾಗ್ತಕ್ಕಂಥ ಕೆಲಸ ಆಗ್ಯದ. ಇದಕ್ಕೆ ರಾಜ್ಯದ ಗೃಹ ಸಚಿವರು, ಮುಖ್ಯಮಂತ್ರಿಗಳು ಕಠಿಣ ಕ್ರಮ ಕೈಗೊಂಡು ಕೇಸಿ ಮುಂದೆ ಆಗ್ತಕ್ಕಂಥ ಘಟನೆಗಳಿಗೆ ಇದು ಮಾದರಿ ಆಗ್ಬೇಕಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಉಮೇಶ್ ಕೆ ಮುದ್ದಾಣ್, ಸಾಮಾಜಿಕ ಹೋರಾಟಗಾರ, ಯಾದಗಿರಿ.